ಲಕ್ಷ್ಮೀ ಹೆಬ್ಬಾಳ್ಕರ್ ಕಾರು ಅಪಘಾತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಸಹೋದರ ಚನ್ನರಾಜ್ ಹಟ್ಟಿಹೊಳಿ ಚಿಕಿತ್ಸೆ ಪಡೆದು ವಾಪಸ್ಸಾಗಿದ್ರು. ಇದೀಗ ಆಸ್ಪತ್ರೆಗೆ ಬಂದಿದ್ದಾರೆ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕಾರು ಅಪಘಾತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಸ್ಪತ್ರೆಗೆ ಬಂದಿದ್ದಾರೆ ಎಂಎಲ್ಸಿ ಚನ್ನರಾಜ್ ಹಟ್ಟಿಹೊಳಿ. ಚಿಕಿತ್ಸೆ ಪಡೆದು ವಾಪಸ್ಸಾಗಿದ್ರು ಚನ್ನರಾಜ್ ಹಟ್ಟಿಹೊಳಿ. ಮನೆಯಿಂದ ಮತ್ತೆ ಆಸ್ಪತ್ರೆಗೆ ಬಂದು ಅಕ್ಕನ ಆರೋಗ್ಯವನ್ನ ವಿಚಾರಿಸಿದ್ದಾರೆ. ಹೌದು, ಘಟನೆ ಕುರಿತಂತೆ ಕೂಡ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ನೋಡಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಅಂದ ಸಂದರ್ಭದಲ್ಲಿ ಅವರ ಲಂಬಾರ್ ಭಾಗ ಅಂದರೆ ಬೆನ್ನು ಮೂಳೆ ಅಂದಾಗ ಎಲ್ ಒನ್ ಮತ್ತು ಎಲ್ ಫೋರ್ನಲ್ಲಿ ಸ್ವಲ್ಪ ಸಮಸ್ಯೆ ಉಂಟಾಗಿದೆ, ಅಂದರೆ ಫ್ರ್ಯಾಕ್ಚರ್ ಆಗಿದೆ. ಒಂದು ತಿಂಗಳ ಬೆಡ್ ರೆಸ್ಟ್ ಇದೆ, ಎರಡು ದಿವಸ ಹಾಸ್ಪಿಟ್ಲಲ್ಲಿ ಇರಬೇಕಾಗತ್ತೆ, ನಂತರ ಅವ್ರನ್ನ ಡಿಸ್ಚಾರ್ಜ್ ಮಾಡಲಾಗತ್ತೆ. ಇದು ಡಾಕ್ಟರ್ ಕೊಟ್ಟಿರುವಂತಹ ಮಾಹಿತಿ, ವೈದ್ಯರು ಕೊಟ್ಟಿರುವಂತಹ ಮಾಹಿತಿ. ಇದೆಲ್ಲದರ ನಡುವೆ ಆಸ್ಪತ್ರೆಗೆ M L C Channaraj Hattiholi ಬಂದಿದ್ದಾರೆ. ಚಿಕಿತ್ಸೆ ಪಡೆದು ವಾಪಸ್ಸಾಗಿದ್ರು ಚನ್ನರಾಜ್ ಹಟ್ಟಿಹೊಳಿ. ಮನೆಯಿಂದ ಮತ್ತೆ ಆಸ್ಪತ್ರೆಗೆ ಬಂದು ಅಕ್ಕನ ಆರೋಗ್ಯವನ್ನ ವಿಚಾರಿಸಿದ್ದಾರೆ.
ಕಡೆ ಹೋಗಿ, ಕಡೆ ಬಾ, ಈ ಕಡೆ ಬಾ, ಅಲ್ಲಿ ಹತ್ತಾರ ಬಾ. ಆರಾಮ್ ನೋಡ್ರಿ. ಅಣ್ಣ, ಇದು ಇದತ್ ಬಾ, ಇದತ್ ಬಾ ಅಲ್ಲ, ಸ್ವಲ್ಪ ಹಿಂದೆ ಬಾ.
ನೋಡಿ, ಘಟನೆಗೆ ಸಂಬಂಧಪಟ್ಟಂತೆ ಚನ್ನರಾಜ ಹಟ್ಟಿಹೊಳಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಏನು ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಎಚ್ಚರಿಕೆಯಿಂದಿರುವಂತೆ ಜ್ಯೋತಿಷಿಗಳು ಈ ಹಿಂದೆಯೇ ಸಲಹೆಯನ್ನ ಕೊಟ್ಟಿದ್ರಂತೆ. ಮನೆಯಿಂದ ಮನೆಯಲ್ಲಿ ದುರ್ಘಟನೆ ನಡೆಯೋ ಬಗ್ಗೆ ಒಂದು ಸೂಚನೆಯನ್ನ ಜ್ಯೋತಿಷಿಗಳು ಈ ಹಿಂದೆಯೇ ಕೊಟ್ಟಿದ್ರು. ನಮ್ಮಿಂದಲೇ ಅಚಾತುರ್ಯ ಆಗೋಗ್ಬಿಟ್ಟಿದೆ, ಇದಾಗಬಾರ್ದಾಗಿತ್ತು, ನಾಯಿ ಅಡ್ಡ ಬಂತು, ಹಾಗಾಗಿ ಅದನ್ನು ತಪ್ಪಿಸೋಕೆ ಹೋಗಿ ಈ ಅಪಘಾತ ಸಂಭವಿಸಿದೆ, ಕಾರು ಚಾಲಕಂದು ಏನೂ ತಪ್ಪಿಲ್ಲ ಅಂತ ಚನ್ನರಾಜ್ ಹಟ್ಟಿಹೊಳಿ ಹೇಳಿದ್ದಾರೆ. ಬೆಳಗಾವಿಯಲ್ಲಿ M L C Channaraj ಹಚ್ಚಿ ಹಟ್ಟಿಹೊಳಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ನೋಡಿ, ಈ ಹಿಂದೆಯೇ ಜ್ಯೋತಿಷಿಗಳು ಎಚ್ಚರಿಕೆಯಿಂದಿರಬೇಕು ಅನ್ನುವಂತಹ ಒಂದು ಸೂಚನೆಯನ್ನ ಕೊಟ್ಟಿದ್ರು, ಸಲಹೆಯನ್ನ ಕೊಟ್ಟಿದ್ರು. ಮನೆಯಲ್ಲಿ ದುರ್ಘಟನೆ ನಡೆಯುವ ಸಾಧ್ಯತೆ ಇದೆ ಅಂತ ಭವಿಷ್ಯ ಹೇಳಿದ್ರು. ನಮ್ಮಿಂದಲೇ ಅಚಾತುರ್ಯ ಜರುಗಿದೆ, ಇದು ಆಗ್ಬಾರ್ದಾಗಿತ್ತು, ನಾಯಿ ಅಡ್ಡ ಬಂತು, ಅದನ್ನು ತಪ್ಪಿಸೋಕೆ ಹೋಗಿ ಆಗಿರುವಂತಹ ಅಪಘಾತ ಇದು, ಕಾರು ಚಾಲಕನ ತಪ್ಪೇನೂ ಇಲ್ಲ ಅಂತ ಹೇಳಿ ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಸಹೋದರ M L C Channaraj Hattiholi ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ.
ನೋಡಿ, ದೃಶ್ಯದಲ್ಲಿ ಗಮನಿಸಬಹುದು, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕಾರು ಅಪಘಾತಕ್ಕೆ ಪ್ರಕರಣ ಪಟ್ಟಂತೆ ಈಗಾಗಲೇ ಎಲ್ಲ ರೀತಿಯ ಚಿಕಿತ್ಸೆಯನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ನೀಡಲಾಗ್ತಾ ಇದೆ. ಇನ್ನು ಚನ್ನರಾಜ್ ಹಟ್ಟಿಹೊಳಿ ಇವರು ಆಸ್ಪತ್ರೆಗೆ ಮತ್ತೆ ಹೋಗ್ತಿರುವಂಥ ದೃಶ್ಯವನ್ನು ನೀವಿಲ್ಲಿ ಗಮನಿಸಬಹುದು. ಚಿಕಿತ್ಸೆ ಪಡೆದು ವಾಪಸ್ಸಾಗಿದ್ರು ಚನ್ನರಾಜ್ ಹಟ್ಟಿಹೊಳಿ. ಇದೀಗ ಮನೆಯಿಂದ ಮತ್ತೆ ಆಸ್ಪತ್ರೆಗೆ ಬಂದು ಅವರ ಸಹೋದರಿಯ ಆರೋಗ್ಯವನ್ನು ವಿಚಾರಿಸಿದ್ದಾರೆ.
ಮುಗಿಸ್ಕೊಂಡು ಸುಮಾರು ಹನ್ನೊಂದು ಗಂಟೆಗೆ ನಾವು ನಮ್ಮ ಬೆಂಗಳೂರು ನಿವಾಸದಿಂದ ಬೆಳಗಾವಿಗೆ ಹೊರಟ್ವಿ. ಇವತ್ತು ಸಂಕ್ರಮಣದ ಹಬ್ಬದ ನಿಮಿತ್ತ ಎಲ್ಲ ಮನೆಯವರು ಸೇರ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬೇಕು, ನಮ್ಮ ಮನೆ ದೇವರಾದಂತ ವೀರಭದ್ರೇಶ್ವರ ಹೋಗ್ಬೇಕಂತ ಒಂದು ಮಾತುಕತೆ ಆಗಿದ್ರಿಂದ ರಾತ್ರಿ ನಾವು ತರಾತುರಿಯಲ್ಲಿ ನಾವು ಮತ್ತು ಸಹೋದರಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹನ್ನೊಂದು ಗಂಟೆಗೆ ನಾವು ಬೆಂಗಳೂರು ನಿವಾಸವನ್ನು ಬಿಟ್ವಿ. ದುರದೃಷ್ಟವಶಾತ್ ಬೆಳಗ್ಗೆ ಐದು ಗಂಟೆಗೆ ಇನ್ನೇನು ಒಂದು ಹದಿನೈದು ನಿಮಿಷ ನಾವು ಬೆಳಗಾವ್ ಸೇರ್ತೇವೆ ಅಂತ ಒಂದು ಹದಿನೈದು ನಿಮಿಷ ಸಮಯ ಇತ್ತು. ಅಷ್ಟರೊಳಗೆ ಆ ನಾಯಿ, ಎರಡ್ ನಾಯಿ ಅಡ್ಡ ಬಂತು. ಎರಡ್ ನಾಯಿಗಳು ಒಂದರಿಂದ ಒಂದು ಬಂದಿದ್ರಿಂದ ಡ್ರೈವರ್ಗೆ ಪಾಪ ಏನ್ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಆ ಪ್ರಾಣಿಗಳ ಒಂದು ಜೀವ ರಕ್ಷಣೆ ಮಾಡ್ಲಿಕ್ಕೆ ಅವನು ತರಾತುರಿಯಲ್ಲಿ ಲೆಫ್ಟ್ ಟರ್ನ್ ತಗೊಂಡಾಗ ಗಾಡಿ ಇದ್ದಿದ್ದು ರಸ್ತೆ ಕೆಳಗಡೆ ಇದ್ದು ಪಕ್ಕದ ಮರಕ್ಕೆ ಡಿಕ್ಕಿ ಹೊಡಿತು. ಆ ಸಂದರ್ಭದಲ್ಲಿ ನಮಗೆ ಒಂಚೂರು ತಲೆ ಇರ್ಬೋದು ಅಥವಾ ಮುಖದ ಬಲಭಾಗದಲ್ಲಿ ಮತ್ತೆ ಇಲ್ಲಿ ನನ್ನ ರೈಟ್ ಶೋಲ್ಡರ್ ಭಾಗಗಳಿಗೆ ನಮಗ್ ಪೆಟ್ಟಾಯ್ತು. ಮಾನ್ಯ ಮಂತ್ರಿಗಳಿಗೆ ಆ ಕೆಲವೊಂದು ಮೈನರ್ ಇಂಜುರೀಸ್ ಜೊತೆಗೆ ಅವರ ಎಲ್ ಒನ್ ಮತ್ತು ಎಲ್ ಫೋರ್ ಬೆನ್ನು ಮೂಳೆಗೆ ಆ ಹೇರ್ ಲೈನ್ ಫ್ರಾಕ್ಚರ್ ಆಗಿದೆ ಅಂತ ಈಗಾಗಲೇ ವೈದ್ಯರು ಹೇಳಿದ್ದಾರೆ. ಪಕ್ಷದ ಸಿ ಎಲ್ ಪಿ ಮೀಟಿಂಗ್ ಅನ್ನ ಮುಗಿಸ್ಕೊಂಡು ಸುಮಾರು ಹನ್ನೊಂದು ಗಂಟೆಗೆ ನಾವು ನಮ್ಮ ಬೆಂಗಳೂರು ನಿವಾಸದಿಂದ ಬೆಳಗಾವಿಗೆ ಹೊರಟ್ವಿ. ಇವತ್ತು ಸಂಕ್ರಮಣದ ಹಬ್ಬದ ನಿಮಿತ್ತ ಎಲ್ಲ ಮನೆಯವರು ಸೇರ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬೇಕು, ನಮ್ಮ ಮನೆ ದೇವರಾದಂತ ವೀರಭದ್ರೇಶ್ವರ ಹೋಗ್ಬೇಕಂತ ಒಂದು ಮಾತುಕತೆ ಆಗಿದ್ರಿಂದ ರಾತ್ರಿ ನಾವು ತರಾತುರಿಯಲ್ಲಿ ನಾವು ಮತ್ತು ಸಹೋದರಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹನ್ನೊಂದು ಗಂಟೆಗೆ ನಾವು ಬೆಂಗಳೂರು ನಿವಾಸವನ್ನು ಬಿಟ್ವಿ.
ದುರದೃಷ್ಟವಶಾತ್ ಬೆಳಗ್ಗೆ ಐದು ಗಂಟೆಗೆ ಇನ್ನೇನು.
ಲಕ್ಷ್ಮೀ ಹೆಬ್ಬಾಳ್ಕರ್ ಕಾರು ಅಪಘಾತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೋಡಿ ಅವರ ಸಹೋದರ ಚನ್ನರಾಜ್ ಹಟ್ಟಿಹೊಳಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಅಂದರೆ ಈ ಹಿಂದೆ ಕೂಡ ಜ್ಯೋತಿಷಿಗಳು ಸಲಹೆಯನ್ನು ಕೊಟ್ಟಿದ್ದಾಗಿ ಅವರು ಹೇಳ್ತಾ ಇದ್ರು. ಯಾವುದೋ ಒಂದು ದುರ್ಘಟನೆ ಸ ನಡೆಯುವಂತಹ ಸಾಧ್ಯತೆ ಇರುತ್ತೆ, ಕೊಂಚ ಎಚ್ಚರಿಕೆಯಿಂದ ಇರಬೇಕು ಅನ್ನುವಂತಹ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ರು. ಬಟ್ ಕಾರ್ಯಕ್ರಮದ ನಿಮಿತ್ತ ನಿರಂತರ ಸಂಚಾರ ಅನ್ನೋದಿತ್ತು. ಒಂದೆರಡು ನಾಯಿ ಅಡ್ಡ ಬಂತು, ಅದನ್ನು ತಪ್ಪಿಸೋದಕ್ಕಾಗಿ ಆದಂತಹ ಘಟನೆ ಇದು. ಆದರೆ ಇದರಲ್ಲಿ ಕಾರು ಚಾಲಕನ ತಪ್ಪು ಏನೂ ಇಲ್ಲ ಅಂಥೇಳಿ ಚನ್ನರಾಜ್ ಹಟ್ಟಿಹೊಳಿ ಹೇಳಿದ್ದಾರೆ. ಬೆಳಗಾವಿಯಲ್ಲಿ M L C Channaraj Hattiholi ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಇನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಆರೋಗ್ಯ ಅಂದಾಗ ನೀವು ಗಮನಿಸಬಹುದು, ಅವರ ಲಂಬಾರ್ ಭಾಗ ಅಂದರೆ ಬೆನ್ನುಮೂಳೆಯ ಭಾಗದಲ್ಲಿ ಎಲ್ ಒನ್ ಮತ್ತು ಎಲ್ ಫೋರ್ನಲ್ಲಿ ಕೊಂಚ ಸಮಸ್ಯೆ ಆಗಿದೆ, ಅಂದರೆ ಫ್ರ್ಯಾಕ್ಚರ್ ಆಗಿದೆ. ಹಾಗಾಗಿ ಅವರಿಗೆ ಸೂಕ್ತ ರೀತಿಯ ಚಿಕಿತ್ಸೆಯನ್ನು ಒದಗಿಸಬೇಕಾಗತ್ತೆ. ಇನ್ನು ಡಾಕ್ಟರ್ ಆಗಲೇ ಮಾಹಿತಿಯನ್ನು ಕೊಡ್ತಾ ಇದ್ದ ಪ್ರಕಾರ ಮೆದುಳಿನಲ್ಲಿ ಕೊಂಚ ಬಾವು ಕೂಡ ಉಂಟಾಗಿದೆ. ಎರಡು ದಿವಸ ಆಸ್ಪತ್ರೆಯಲ್ಲಿ ಇರಬೇಕಾಗತ್ತೆ, ನಂತರ ಡಿಸ್ಚಾರ್ಜ್ ಅಂತ ಕೂಡ ಹೇಳ್ತಾ ಇದ್ರು. ಅಂದರೆ ಸೂಕ್ತ ರೀತಿಯ ಚಿಕಿತ್ಸೆಯನ್ನು ಒದಗಿಸಬೇಕಾಗತ್ತೆ. ಅಂದಾಜು ಒಂದು ತಿಂಗಳ ಕಾಲ ಬೆಡ್ ರೆಸ್ಟ್ ಅವಶ್ಯಕತೆ ಇದೆ ಅನ್ನೋದು ವೈದ್ಯರ ಮಾಹಿತಿ ಕೂಡ ಆಗಿದೆ. So
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.